ಮಾತಾಡೋದಾದ್ರೆ ಈಗ ಪರ್ಫೆಕ್ಟಾಗಿ ನಮಗೆ ಬ್ಯಾಟಿಂಗ್ ಚೂಸ್ ಮಾಡಿಕೊಂಡ್ರೆ ನಮಗೆ ಮೋಸ್ಟ್ಲಿ ಒಂದು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡು ಹೊಡಿಬೋದು ಅಂತ ಅನ್ಸುತ್ತೆ. ಆದರೆ ಅವರಲ್ಲೂ ಬೌಲರ್ಸ್ ತುಂಬ ಚೆನ್ನಾಗಿದ್ದಾರೆ.
ಹೌದು,
ಹೌದು.
ಬಟ್ ಅವರಲ್ಲಿ ಬ್ಯಾಟ್ಸ್ಮನ್ಸ್ ಅಷ್ಟಿಲ್ಲ.
ಹ್ಮ್
ಅಂದರೆ 5-6 ಬ್ಯಾಟ್ಸ್ಮನ್ಸ್ ಇದ್ದಾರೆ.
ಹ್ಮ್
ಸೊ ಅವ್ರನ್ನ ಪವರ್ ಪ್ಲೇಯಲ್ಲೇ ನಾವು 2 to 3 wickets ಥರ ತಗೊಂಡ್ರೆ ಸೊ ಆವಾಗ ನಮಗೆ ಈಸಿ ಆಗುತ್ತೆ.
ಹ್ಮ್ ಹ್ಮ್
ಅವ್ರನ್ನ 190 ತನಕ ಸ್ಕೋರ್ ಮಾಡೋಕ್ಕೆ ಬಿಟ್ಕೂಡ್ದು, ಅಲ್ಲೇ ಕಟ್ಟಾಕಬೇಕು ಅವ್ರನ್ನ.
ಹ್ಮ್ ಹ್ಮ್
ಅವಾಗ ನಮ್ಮದು ಸ್ಕೋರಿಂಗ್ ಬರುತ್ತೆ, ಈವನ್ ರನ್ ರೇಟ್ ಕೂಡ ಜಾಸ್ತಿ ಆಗುತ್ತೆ.
ಹ್ಮ್
ಆಗ ನಮ್ಮದು ಹೇಳ್ಕೊಳ್ಳೋ ಥರ ರನ್ ರೇಟ್ ಅಲ್ಲದೆ ಇದ್ದರು ಪ್ಲಸ್ಸಲ್ಲೇ ಇದ್ದೀವಿ, +0.5 ಅಲ್ಲೇ ಇದ್ದೀವಿ, 1ರಲ್ಲಿ ಇದ್ವಿ, ಬಟ್ 0.5 ತನಕ ಆದರೂ ಬಂದಿದ್ದೀವಿ, ಟಾಪ್ 5ಅಲ್ಲಿ ಇದ್ದೀವಿ.
ಹ್ಮ್ ಹ್ಮ್
ನಮ್ಮದು ಬ್ಯಾಟ್ಸ್ಮನ್ ನಾನು ಹೇಳ್ದಂಗೆ 9th down ತನಕ ಇದ್ದಾರೆ, ಬಟ್ ಅವ್ರದ್ದು ಹಂಗಿಲ್ಲ, 5th down 6th down last ತನಕ ಇದ್ದಾರೆ.
ಹ್ಮ್
ಸೊ ಸ್ಟಾರ್ಟಿಂಗ್ ಪವರ್ ಪ್ಲೇಯಲ್ಲಿ ವಿಕೆಟ್ಸ್ ತೆಗಿಬೇಕು, ಮೇನ್ ಅದೇ ಇರೋದು.
ಪವರ್ ಪ್ಲೇಲಿ ಒಂದು ಎರಡು ವಿಕೆಟ್. ಆ್ಯಕ್ಚುಲಿ ಲಾಸ್ಟ್ ಮ್ಯಾಚ್ ನೋಡಿದಾಗ ನಮಗೆ 10 ರನ್ನಿಗೆ 2 ವಿಕೆಟ್ ಹೋಗಿತ್ತು. ಸೊ ಅವಾಗ ನಾವೇನು ಅಂದ್ಕೊಂಡ್ವಿ, ಓ ವಾವ್ ಸೂಪರ್, ತುಂಬ ಚೆನ್ನಾಗಿ ಆಡ್ತಾರೆ ಅಂತೆಲ್ಲ ಅಂದ್ಕೊಂಡ್ವಿ. ಓ ನಾವೇ ಇವತ್ತು ಫಿಕ್ಸ್ ಅಂತ ಅಂದ್ಕೊಂಡಿದ್ವಿ. ಬಟ್ ಪವರ್ ಪ್ಲೇಲಿ ಚೆನ್ನಾಗಿ ಆಡಿದ್ರು, ಆಮೇಲೆ ಚೆನ್ನಾಗಿ ಆಡಲಿಲ್ಲ.
ಆಮೇಲೆ ಚೆನ್ನಾಗಿಲ್ಲ.
ಒಂದೊಂದ್ಸರಿ ಅದು ಡ್ರಾಬ್ಯಾಕ್ ಆಗುತ್ತೆ.
ಬಟ್ ಬ್ಯಾಟ್ಸ್ಮನ್ಸ್ ಜಾಸ್ತಿ ಇಲ್ಲದೆ ಇರೋ ಕಾರಣ ಅವ್ರ ಮೇಲೆ ಪ್ರೆಷರ್ ಬೀಳುತ್ತೆ.
ಹ್ಮ್ ಹ್ಮ್
ಇವಾಗ 5-6 ಮೆಂಬರ್ಸ್ ಆಲ್ರೆಡಿ ಔಟ್ ಆದರು ಅಂತಂದರೆ ಒನ್ ಎಂಡ್ ವೀಕ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಯಾರು ಬ್ಯಾಟ್ಸ್ಮನ್ಸ್ ಇಲ್ಲ ಅಂತಂದಾಗ ಒನ್ ಎಂಡ್ ವೀಕ್ ಆದಾಗ ಒಬ್ಬರನ್ನೇ ನಂಬ್ಕೊಳಕ್ಕಾಗಲ್ಲ.
ಹ್ಮ್.
ಸೊ ಅದು ಅವ್ರಿಗೆ ವೀಕ್ ಪಾಯಿಂಟ್ ಆಗುತ್ತೆ.